ನಮ್ಮ ದೇಶದ ಸಂವಿಧಾನಕ್ಕೆ, ನಮ್ಮ ದೇಶದ ಸಂವಿಧಾನ ರಚನೆ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇದು ಅವಹೇಳನಕಾರಿ ಮಾಡಿ ಕೇಂದ್ರ ಸರ್ಕಾರ ಸರ್ಕಾರದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರು, ಈ ದೇಶದ ಗೃಹ ಮಂತ್ರಿ ಆದವರು ಈ ದೇಶದ ಸಂವಿಧಾನ ಬಗ್ಗೆ ಅರಿತುಕೊಂಡು ಮಾತಾಡಬೇಕಾಗಿತ್ತು. ಅವರು ನಮ್ಮ ದೇಶದ ಸಂವಿಧಾನ ರಚನೆ ಮಾಡಿದಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿ ಮಾಡಿ ಅವರು ಈ ತರಾಗಿ ಮಾತಾಡೋದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ರಾಜ್ಯದ ನಮ್ಮ ರಾಜ್ಯದ ಬಿಜೆಪಿಯವರಾದಂಥ ಸಿ ಟಿ ರವಿ ಅವರು, ಅವರೊಬ್ಬ ಹಿರಿಯ ಮುಖಂಡರು, ಅವರು ಸಚಿವರಾದವರು, ಶಾಸಕರು, ಸಚಿವರಾದವರು ಮತ್ತು ಎಂ ಎಲ್ ಸಿ ಆದವರು, ಒಬ್ಬರ ವಿದ್ಯಾವಂತ ಒಬ್ಬ ನಾಯಕರವರು. ಅವರು ಈ ತರನಾಗಿ ಒಬ್ಬ ನಮ್ಮ ದೇಶದ ಮಹಿಳೆ ಅಂದ್ರೆ ನಮ್ಮ ದೇಶದ ಒಳಗ ಮಹಿಳೆಯರಿಗೆ ನಾವು ಯಾವ ಸ್ಥಾನ ಕೊಟ್ಟಿರ್ತೀವಿ, ಉನ್ನತ ಸ್ಥಾನ, ಅವ್ರಿಗೆ ಯಾವ ರೀತಿಯಿಂದ ಆದಂಥದ್ದೊಂದು ಸ್ಥಾನಮಾನ ಇದೆ. ಆ ಹೆಣ್ಣು ಮಗಳಿಗೆ ಈ ತರನಾಗಿ ಮಾತಾಡ್ತಾರಂದ್ರೆ ಅವರು ಈ ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾರೆ, ನಮ್ಮ ದೇಶದ ಒಬ್ಬ ಹೆಣ್ಣುಮಗಳ ಬಗ್ಗೆ ಈ ತರ ಮಾತಾಡ್ತಾರಂದ್ರೆ ಆ ಹೆಣ್ಣು ಮಗಳು ನಮ್ಮ ರಾಜ್ಯದ ಸಚಿವರು ಶ್ರೀಮತಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು, ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಇಂಥ ಮುಖಂಡರು ನಮ್ಗೆ ಬೇಕಾ? ನಮ್ಮ ರಾಜ್ಯದ ರಾಜ್ಯಪಾಲರಾದಂಥವ್ರು ಆದಷ್ಟು ಬೇಗನೆ ಇಂಥ ವ್ಯಕ್ತಿಗಳನ್ನ ಉಚ್ಚಾಟನೆ ಮಾಡಿ ಅವರನ್ನ ಆ ಸ್ಥಾನದಿಂದ ಮೊದಲು ತೆರವುಗೊಳಿಸಬೇಕು. ಅದೇ ರೀತಿ ನಮ್ಮ ರಾಷ್ಟ್ರಪತಿಯವರಿಗೆ ಈ ಸಂದೇಶ ಮುಟ್ಟಬೇಕು. ನಮ್ಮ ದೇಶದ ಮೂಲೆ ಮೂಲೆಯಿಂದ ಒಬ್ಬ ಗೃಹ ಮಂತ್ರಿಯಾಗಿ ನಮ್ಮ ಸಂವಿಧಾನ ಶಿಲ್ಪಿಯವ್ರನ್ನ ಈ ಟೈಪ್ ಮಾತಾಡ್ತಾರಂದ್ರೆ ಅವ್ರನ್ನ ಆ ಆ ಶಿಕ್ಷೆಗೆ ಒಳಪಡಿಸಬೇಕಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಭಾರತ್ ಮಾತಾ ಕಿ ವಂದೇ ವಂದೇ. ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನ ಮಾಡಿ ಮಾತಾಡಿದಂತ ದುಷ್ಟ ಹುಚ್ಚ ಅಮಿತ್ ಶಾಗೆ.
ರಾಜ್ಯಪಾಲರು, ರಾಜಭವನ್, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ತಹಸೀಲ್ದಾರ್ ಮುಖಾಂತರ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ನಾಲ್ಕರಂದು ಚಳಿಗಾಲದ ಅಧಿವೇಶನದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ವೇಳೆಯಲ್ಲಿ ವಿರೋಧ ಪಕ್ಷದ ಹಾಲಿ ಎಂಎಲ್ಸಿ ಸಿಟಿ ರವಿ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದು, ಕೂಡಲೇ ಸಿಟಿ ರವಿಯನ್ನು ತಕ್ಷಣ ಎಂಎಲ್ಸಿ ಸ್ಥಾನದಿಂದ ಅನರ್ಹಗೊಳಿಸಿ ಕ್ರಮ ಕೈಗೊಳ್ಳುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಳಿಗಾಲದ ಅಧಿವೇಶನದ ಸಂಸತ್ ಸಂಸತ್ ಭವನದಲ್ಲಿ ಕೇಂದ್ರ ಗೃಹ ವಿರೋಧಿಸಿ ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಾವಿಯಲ್ಲಿ ನಡೆಯುತ್ತಿರುವ ನಮ್ಮ ಕರ್ನಾಟಕ ಸರ್ಕಾರದ ಚಳಿಗಾಲದ ಅಧಿವೇಶನದಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷದ ನಾಯಕರು ಖಂಡನೆ ಹೊಡೆದುತ್ತಿರುವ ಸಂದರ್ಭದಲ್ಲಿ ವಿರೋಧ ಪಕ್ಷದ ಹಾಲಿ ಎಂಎಲ್ಸಿ ಆದ ಸಿ ಟಿ ರವಿ ಇವರು ಆಡಳಿತ ಪಕ್ಷದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಶಬ್ದಗಳಿಂದ ನಿಂದನೆ ಮಾಡಿದ್ದು, ಇದು ಮಹಿಳಾ ಕುಲಕ್ಕೆ ಅವಮಾನ ಮಾಡಿದಂತಾಗಿದೆ. ಇದನ್ನು ನಾವು ನಮ್ಮ ಅರವಾಯಿ ಬ್ಲಾಕ್ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುತ್ತಿದ್ದೇವೆ. ಕಾರಣ ಸದರಿ ಹಾಲಿ ಎಂಎಲ್ಸಿ ಸಿಟಿ ರವಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಎಂಎಲ್ಸಿ ಸ್ಥಾನದಿಂದ ಅನರ್ಹಗೊಳಿಸಬೇಕು ಬೇಕೆಂದು, ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುತ್ತದೆ ಅಂತ ಹೇಳಿ ನಾವು ನಮ್ಮ ಮೂಡಲಗಿ ದಂಡಾಧಿಕಾರಿಗಳಾದ ಬರ್ಲಿ ಸರ್ ಮತ್ತು
ಬೋಲೋ ಭಾರತ್ ಮಾತಾ.
ಕಾಂಗ್ರೆಸ್ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯವರು ನೀಡಿದಂತಹ ಎರಡು ಮನವಿಗಳನ್ನು ತೆಗೆದುಕೊಂಡು ಮಾನ್ಯ ರಾಜ್ಯಪಾಲರು, ರಾಜಭವನ, ಕರ್ನಾಟಕ ಸರ್ಕಾರ ಇವರಿಗೆ ಹಾಗೂ ಒಂದು ರಾಷ್ಟ್ರಾತಿಥಿ ರಾಷ್ಟ್ರಪತಿ ಭವನ್, ಭಾರತ ಸರ್ಕಾರ, ನವದೆಹಲಿಯವರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಕಳಿಸಿಕೊಡ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ನಮ್ಮ ತಾಯಿಯನ್ನಾಗಿ ನಾವು ಗೌ- ಗೌರವಿಸ್ತೇವೆ, ನಮ್ಮ ಮಡದಿಯಾಗಿ ಗೌರವಿಸ್ತೇವೆ, ನಮ್ಮ ಸೋದರಿಯಾಗಿ ಗೌರವಿಸ್ತೇವೆ. ಈ ಭಾರತ ದೇಶದಲ್ಲಿ ಯಾರು ಹೆಚ್ಚಾದ ಹೆಚ್ಚಿನ ಮರ್ಯಾದೆ ಕೊಡ್ತೇವೆ ಅಂದ್ರೆ ಅದು ಹೆಣ್ಣು ಮಕ್ಕಳಿಗೆ. ಅಂತ ಹೆಣ್ಣು ಮಕ್ಕಳ ಸಚಿವೆ ಆದಂತ, ನಮ್ಮ ಕರ್ನಾಟಕ ಸರ್ಕಾರದ ಸಚಿವೆ ಆದಂತ ಸೋದರಿ ಲಕ್ಷ್ಮೀ ಹೆಬ್ಬಾಳ್ಕರನ್ನ ಅವಹೇಳನಕಾರಿಯಿಂದ ಮಾತನಾಡಿ ಅವರಿಗೆ ಅಶ್ಲೀಲವಾಗಿ ಮಾತನಾಡಿದಂತ ಸಿ ಟಿ ರವಿಗೆ, ಸಿ ಟಿ ರವಿಗೆ ನಮ್ಮ ರಾಜ್ಯಪಾಲರು ನಾವು ನಮ್ಮ ತಹಸೀಲ್ದಾರ್ ಮುಖಾಂತರ ಮಾಡಿ ಕೊಡುವಂತ ಮನವಿಯನ್ನ ಗಮನಿಸಿ ರಾಜ್ಯಪಾಲರಾದಂತ ಸಿ ಟಿ ರವಿಯವರ ಅವರ ಸ್ಥಾನವನ್ನು ತೆರವುಗೊಳಿಸಿ ಅವರನ್ನ ಉಚ್ಚಾಟನೆ ಮಾಡಿ ಮಾಡಬೇಕೆಂದು ನಾವು ಆಗ್ರಹ ಮಾಡ್ತೇವೆ. ಅದೇ ರೀತಿಯಾಗಿ ಗೃಹ ಮಂತ್ರಿಗಳಂತ ಅಮಿತ್ ಶಾ ಅವರನ್ನ ರಾಷ್ಟ್ರಪತಿಗಳು ಈ ದೇಶದಲ್ಲೇ ಒಂದು ದೊಡ್ಡ ಆಯುಕ್ತರ ಘಟನೆಯನ್ನ ಹುಟ್ಟಿ ಹಾಕಿದಂತ ಅಮಿತ್ ಶಾನ ಕಿತ್ತೆಸಬೇಕೆಂಬುದಾಗಿ ನಾವು ಪಕ್ಷದ ವತಿಯಿಂದ ಕಾರ್ಯಕರ್ತರು ಇವತ್ತಿನ ದಿವಸ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಈ ದಿನದಲ್ಲಿ ನಾವು ಏನ್ ಮಾಡ್ತೇವೆ ಅಂದ್ರೆ, ನಮ್ಮ ತಹಸೀಲ್ದಾರರು, ಮೂಡಲಗಿಯ ದಂಡಾಧಿಕಾರಿಗಳಾದಂತ ತಹಸೀಲ್ದಾರ್ ಸಾಹೇಬರ.